ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರೇ ನೇರವಾಗಿ ಇದರಲ್ಲಿ ಭಾಗಿಗಳು, ನೇರವಾಗಿ ಅವರ ಒಂದು ನಾಯಕತ್ವ, ಅವರೇ ಮುಂಚೂಣಿಯಲ್ಲಿದ್ದು ಮುಂದಾಳತ್ವವನ್ನು ತಗೊಂಡಿದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಇವತ್ತವರ ಇಲಾಖೆಯ ಅಧಿಕಾರಿಗಳು ಕೋರ್ಟಲ್ಲೇ ಅಫಿಡವಿಟ್ ಅನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಸರ್ಕಾರದಲ್ಲಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಇದನ್ನು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿರುವಂತದ್ದು, ಈ ಎಸ್ ಐ ಟಿಯ ಮೂಲಕ ಸಾಕ್ಷಿಗಳನ್ನ ನಾಶ ಮಾಡ್ತಿರುವಂತದ್ದು, ಸಿಬಿಐ ಇನ್ವೆಸ್ಟಿಗೇಷನ್ ಇದು ಸಿಬಿಐ ವ್ಯಾಪ್ತಿಗೆ ಬರುವಂತದ್ದು, ಸಿಬಿಐ ವ್ಯಾಪ್ತಿಗೆ ಬರುವಂತದನ್ನ ಅವರು ಸಹಕಾರ ಕೊಟ್ಟು ಸಿಬಿಐ ತನಿಖೆ, ಇವರು ಇಷ್ಟು ಬಹಳ ಪ್ರಾಮಾಣಿಕರಿದ್ದೀರಿ, ಸಿಬಿಐ ತನಿಖೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಿತ್ತು. ಎಲ್ಲಿ ಮಾಡಿಕೊಟ್ರು ಇವರು? ಇದನ್ನು ತಡೆಗಟ್ಟಲಿಕ್ಕೆ, ಸಾಕ್ಷಿ ನಾಶ ಮಾಡಲಿಕ್ಕೆ, ಸಂಪೂರ್ಣವಾಗಿ ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟವನ್ನ ಮಾಡಿಕೊಂಡು ಅಧಿಕಾರಕ್ಕೆ ಬಂದಂತ ಈ ಕಾಂಗ್ರೆಸ್ನವರು ಇವತ್ತು ನೇರವಾಗಿ ಅವರು ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಸನ್ಮಾನ್ಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.